मैं ना अभी पुलिस स्टेशन में हूँ, सब इंस्पेक्टर का पास एक बार फोन दे रहा हूँ, आप बात कर. ನಾನು ಒಂದು ಐದಾರು ಸಲ ಮಾಡಿದ್ದೀನಿ, ಅವರೊಂದು ಎರಡು ಸಲ ಮಾಡಿದ್ದಾರೆ, ಒಂದು ಎರಡು ಸಲ ಮಿಸ್ ಕಾಲ್ ಕೊಟ್ಟಿದ್ದಾರೆ ನಾನು ಮಾಡಲಿ ಅಂತ. ಸೊ ನಿಮ್ಮ ಮುಂದೆನೇ ಕಾಲ್ ಮಾಡ್ತಾ ಇದ್ದೀನಿ. One three.
क्या नाम आ रहा है इस पे?
वो मेडिकल शॉप आ रहा है.
हाँ, इससे पहले ना एक बार वन वन थाउजेंड डाल दो, मैं कंफर्म करा लूंगा।
ಒನ್ ತೌಸಂಡ್ डालना है.
हाँ।
ಮ್ಯೂಟ್ ಮಾಡಿದ್ದೀನಿ. ಇವಾಗ ನೋಡ್ರಿ, ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಸುಮ್ಮನೆ ನಾನು ಹಾಕ್ತೀನೋ ಇಲ್ವೋ ಅಂತ ಟ್ರೈ ಮಾಡೋಕ್ಕೆ ಒನ್ ತೌಸಂಡ್ ಹಾಕಿ ಅಂತ ಹೇಳ್ತಾ ಇದ್ದಾರೆ.
हेलो।
ನಮ್ಮ ಅಕೌಂಟಲ್ಲಿ ದುಡ್ಡು ಐತೋ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನಿಮಗೆ ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಬೆಂಗಳೂರಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ಸ್ಕ್ಯಾಮ್ ಅನ್ನೋದು ತುಂಬ ಓಡಾಡ್ತೈತೆ. ಅದರಲ್ಲೂ ಈ ಆಟೋ ಡ್ರೈವರ್ಗಳು, ಸ್ವಿಗ್ಗಿ, ಝೊಮ್ಯಾಟೊ ಇಂಥವ್ರ ಮೇಲೆ ಜಾಸ್ತಿ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಈ ಥರದ್ದೆಲ್ಲ ತುಂಬ ಕೇಳಿದ್ದೆ ನಾನು ನಮ್ಮ ಹುಡುಗರ ಹತ್ರ ಮತ್ತು ಕೆಲವ್ರ ಹತ್ರ ಹೇಳ್ತಾನೆ ಇರ್ತಿದ್ರು, ಹಿಂಗಾಗಿತ್ತು ಹಂಗಾಯಿತು ಅಂತ. ಸೊ ನಾನು ಯಾವತ್ತೂ ಅನುಭವಿಸಿರ್ಲಿಲ್ಲ. ಸೊ ನನಗೆ ಇವತ್ತು ಅನುಭವ ಆಯಿತು. ಏನಪ್ಪ ಅಂತಂದರೆ, Rapido ದಲ್ಲಿ ಅಪೋಲೋ ಹಾಸ್ಪಿಟಲಿಂದ ಜಯನಗರ ಫೋರ್ತ್ ಬ್ಲಾಕಿಗೆ ಒಂದು ಆರ್ಡ್ರ್ ಬೀಳುತ್ತೆ. ಸೊ ಅಲ್ಲಿಗೆ ನಾನು ಹೋಗ್ತೀನಿ ಪಿಕಪ್ ಮಾಡೋಕ್ಕೆ ಅಂತ. ಸೊ ಅವರು ಫೋನ್ ಮಾಡಿ ಹೇಳ್ತಾರೆ ನನಗೆ, ನನಗೆ ಮೆಸೇಜ್ ಮಾಡ್ತಾರೆ ಒಂದು ಟೆಕ್ಸ್ಟ್ ಮೆಸೇಜು ಏನಂತಂದರೆ, ಈ ಥರ ನನ್ನ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಫೋನ್ ಮಾಡಿ, ಅವ್ರು ನನ್ನ ವೈಫ್ ಇದ್ದಾರೆ ಅಲ್ಲಿ ಹಾಸ್ಪಿಟಲಲ್ಲಿ. ಸೊ ನೀವೇನು ಮಾಡಿ ಅಂತಂದರೆ, ನಿಮಗೆ ಮುನ್ನೂರು ರೂಪಾಯಿ ನಾನು ಎಕ್ಸ್ಟ್ರಾ ಪೇ ಮಾಡ್ತೀನಿ, ಐದು ಸಾವಿರದ ಮುನ್ನೂರು ಮಾಡ್ತೀನಿ, ಅವ್ರದ್ದು ಯು ಪಿ ಐ ವರ್ಕ್ ಆಗ್ತಾಯಿಲ್ಲ, ನೀವೇನು ಮಾಡಿ ಅಂತಂದರೆ ಹಾಸ್ಪಿಟಲಿಗೆ ಐದು ಸಾವಿರ ಪೇ ಮಾಡಿ ನೀವು ಮುನ್ನೂರು ರೂಪಾಯಿ ಇಟ್ಕೊಳ್ಳಿ, ಮತ್ತು ನಮ್ಮ ವೈಫ್ನ ಮನೆಗೆ ತೊಗೊಬಂದು ಬಿಟ್ಬಿಡಿ ಅಂತ ಹೇಳ್ತಾರೆ. ಸೊ ನಾನೇನು ಮಾಡ್ತೀನಿ, ಓ ನನಗೆ ಎಕ್ಸ್ಟ್ರಾ ತ್ರೀ ಹಂಡ್ರೆಡ್ ಸಿಗುತ್ತಲ್ಲ ಅನ್ನೋ ಆಸೆಗೆ ಓಕೆ ಅಂತ ಹೇಳ್ತೀನಿ. ಸೊ ಅದು ನನಗೆ ಗೊತ್ತಾಗುತ್ತೆ ಅದು ಸ್ಕ್ಯಾಮ್ ಅಂತ. ನಾನು ಫೋನ್ ಕಟ್ ಮಾಡ್ತೀನಿ. ಮತ್ತು ನನಗೆ ಗೊತ್ತಾಯಿತು ಅಂತ ಅವ್ರಿಗೆ ಗೊತ್ತಾಗಿ ನನ್ನ ಫೋನ್ ಅವಾಯ್ಡ್ ಮಾಡಿಬಿಡ್ತಾರೆ. ನಾನು ತುಂಬ ಸಲ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಮತ್ತು ವಾಟ್ಸಪ್ಪಲ್ಲೂ ನಂಬರ್ ತೊಗೊಂಡು ಮೆಸೇಜ್ ಮಾಡ್ತೀನಿ. ಸೊ ಆ ಮೆಸೇಜ್ಗೂ ಸರಿಯಾಗಿ ರಿಪ್ಲೈ ಮಾಡಲ್ಲ. ಆಮೇಲೆ ನಾರ್ಮಲ್ ಮೆಸೇಜ್ ಮಾಡ್ತೀನಿ. ಸೊ ಆ ಮೆಸೇಜನ್ನು ನೋಡಿ ಮತ್ತೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ನನಗೆ ಫೋನ್ ಮಾಡಿ ಕೇಳ್ತಾರೆ ಅಮೌಂಟ್ ಹಾಕಿ ಅಂತ. ಸೊ ಅದಾದಮೇಲೆ ನಾನೇನು ಮಾಡ್ತೀನಿ, ವೀಡಿಯೋ ಮಾಡಿಕೊಂಡು ಇದು ಆನ್ಲೈನಲ್ಲಿ ಬಿಡೋಣ, ತುಂಬ ಜನರಿಗೆ ಗೊತ್ತಾಗುತ್ತೆ ಈ ಥರ ಆನ್ಲೈನಲ್ಲಿ ಬಿಟ್ಟರೆ ಅಂತ ಹೇಳಿ ನಾನು ವೀಡಿಯೋ ಮಾಡ್ಕೋತೀನಿ. ಸೊ ಇಲ್ಲಿ ಮೆಸೇಜ್ನ ನೀವು ನೋಡ್ಬೋದು, I N R five thousand three hundred credited to your account. ನನ್ನ phone number hockey, at the rate hockey Y B L ಅಂತ ಹಾಕಿ. ಇದನ್ನೆಲ್ಲ ನೋಡಿ ನಾವೇನು ಅನ್ಕೋತೀವಿ ಅಂದರೆ, ನಮ್ಮ ಅಕೌಂಟಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ, ನಮಗೆ ತ್ರೀ ಹಂಡ್ರೆಡ್ ಸಿಗುತ್ತೆ ಅಂತ ನಾವು ಆಸೆ ಬೀಳೋಕೆ ಹೋದರೆ ನಮ್ಮ ಅಮೌಂಟ್ ಎಲ್ಲ ಹೋಗುತ್ತೆ. ಸೊ ಇದ್ರ ಬಗ್ಗೆ ನಾನು ಫುಲ್ಲು ವೀಡಿಯೋನೂ ಹಾಕ್ತೀನಿ ನೋಡಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, Rapido ದಲ್ಲಿ ತುಂಬ ಜನ ನನ್ನ ಫ್ರೆಂಡ್ಸ್ಗೆಲ್ಲ ಡ್ಯೂಟಿ ಬಿದ್ದಿತ್ತು. ಅವಾಗ ನಾನು ನಂಬಲಿಲ್ಲ, ಹ್ಞೂ ಅಂದ್ಕೊಂಡು ಸುಮ್ಮನೆ ಇದೆ. ಬಟ್ ನನಗಿವತ್ತು ಅನುಭವ ಆದಮೇಲೆ ನನಗೆ ಗೊತ್ತಾಗಿದ್ದು, Rapido ದಲ್ಲಿ ಇವಾಗ ಹೊಸ್ದಾಗಿ ಸ್ಕ್ಯಾಮ್ ನಡೀತೈತೆ. ಅದು ಎಷ್ಟು ದಿವಸದಿಂದ ನಡೀತೈತೋ ಗೊತ್ತಿಲ್ಲ. ಬಟ್ ಇವಾಗ ನನಗೆ ಬಿದ್ದಿದ್ದು ಡ್ಯೂಟಿ ಎಲ್ಲಿಂದ ಅಂದರೆ ಅಪೋಲೋ ಹಾಸ್ಪಿಟಲಿಂದ ಜಯನಗರ ಫೋರ್ತ್ ಬ್ಲಾಕಿಗೆ ಬಿದ್ದಿತ್ತು. ಸೊ ಆ ಡ್ಯೂಟಿನ ನಾನು ಪಿಕಪ್ ಮಾಡೋಕ್ಕೆ ಅರ್ಧ ಕಿಲೋಮೀಟ್ರಿಂದ ಬಂದೆ. ಸೊ ಅವ್ರು ಏನು ಮಾಡಿದ್ರು ಅಂತಂದರೆ, ನಾರ್ಮಲ್ ಮೆಸೇಜ್ ಮಾಡಿದ್ರು, ಈ ಥರ ನಂಬರ್ಗೆ ಫೋನ್ ಮಾಡಿ ಅಂತ. ಅವ್ರ ನಂಬರು ಕೊಟ್ಟರು. ಸೊ ನಾ ಆ ನಂಬರಿಗೆ ಫೋನ್ ಮಾಡಾದ್ಮೇಲೆ ಅವರೇ ಏನು ಹೇಳ ಏನು ಹೇಳಿದ್ರು ಅಂದರೆ, ಈ ನಂಬರಿಗೆ ಫೋನ್ ಮಾಡಿ ಅಂತ ಮೆಸೇಜ್ ಮಾಡಿದ್ರು. ಸೊ ನಾನು ಫೋನ್ ಮಾಡಿದೆ ಆ ನಂಬರಿಗೆ. ಫೋನ್ ಮಾಡಾದ್ಮೇಲೆ ಏನು ಹೇಳಿದ್ರು ಅಂದರೆ, ನನ್ನ ವೈಫು ಪ್ರೆಗ್ನೆಂಟ್ ಇದ್ದಾರೆ, ಸೊ ಆಸ್ಪತ್ರೆಯಲ್ಲಿ ಬಿಲ್ ಕಟ್ಟಬೇಕು, ಅವ್ರದ್ದು ಯು ಪಿ ಐ ವರ್ಕ್ ಆಗ್ತಾ ಇಲ್ಲ, ನಿಮ್ಮದು ಬಿಲ್ಲು ಬಂದು ನೂರು ಸಮಥಿಂಗ್ ಆಗಿದೆ, ನಮ್ಮ ನಾನು ನಿಮಗೆ ಮುನ್ನೂರು ರೂಪಾಯಿ ಹಾಕ್ತೀನಿ ನಿಮಗೆ ಅಂತಾನೆ, ಜೊತೆಗೆ ಐದು ಸಾವಿರ ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ, ಐದು ಸಾವಿರನ ನಮ್ಮ ವೈಫಿಗೆ ಕೊಟ್ಬಿಡಿ, ಅಂದರೆ ನಾನು ನಂಬರ್ ಹೇಳ್ತೀನಿ, ಆ ಹಾಸ್ಪಿಟಲ್ ಬಿಲ್ಗೆ ಪೇ ಮಾಡಿಬಿಡಿ, ಇನ್ನು ಬಾಕಿದು ಮುನ್ನೂರು ರೂಪಾಯಿ ನೀವು ಇಟ್ಕೊಳ್ಳಿ ಅಂತ ಹೇಳಿದ್ರು. ಸೊ ನನಗೆ ಡೌಟ್ ಬಂತು. ಡೌಟ್ ಬಂದು ನಾನೇನು ಮಾಡಿದೆ, ಸರಿ ಸರ್ ಓಕೆ ಅಂತ ಹೇಳಿ ಫೋನ್ ಕಟ್ ಮಾಡಿದೆ. ಫೋನ್ ಕಟ್ ಮಾಡಿದ ತಕ್ಷಣ ಅವ್ರಿಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ, ಇಮ್ಮಿಡಿಯೇಟು ಆರ್ಡರ್ನ ಕ್ಯಾನ್ಸಲ್ ಮಾಡಿದ್ರು. ಸೊ ನಾನಿವಾಗ ನಾವು ಅವರಿಗೆ ರಿಪ್ಲೈ ಮೆಸೇಜ್ ಮಾಡಿದ್ದೀನಿ, ನಿಮ್ಗೆ ನಿಮ್ಮ ಅಮೌಂಟ್ ಬೇಕು ಅಂದರೆ ಫೋನ್ ಮಾಡಿ, ಮೆಸೇಜ್ ಮಾಡಿ, ಫೋನ್ ಪಿಕ್ ಮಾಡಿ ಅಂತ ಎಲ್ಲ ಮೆಸೇಜ್ ಹಾಕಿದ್ದೀನಿ. ಆ ವಿಡಿಯೋನು ನಿಮಗೆ ತೋರಿಸ್ತೀನಿ, ಅದು ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ನೋಡಿ ಅವರು ಮತ್ತೆ ನನಗೆ ಫೋನ್ ಮಾಡ್ತಾ ಇದ್ದಾರೆ. ಇವಾಗ ಹನ್ನೊಂದು ನಿಮಿಷದ ಮುಂಚೆ ನನಗೆ ಫೋನ್ ಮಾಡಿದ್ದಾರೆ. ನಾನು ಒಂದು ಐದು ನಿಮಿಷ ಬಿಟ್ಟು ಫೋನ್ ಮಾಡ್ತಿದ್ದೀನಿ, ಫೋನ್ ಮಾಡ್ತೀನಿ, ಟ್ರಾಫಿಕಲ್ಲಿ ಇದ್ದೀನಿ ಅಂತ ಹೇಳಿದ್ದೆ. ಇವಾಗ ನಿಮ್ಮ ಮುಂದೆನೇ ಲೈವ್ ಆಗಿ ತೋರಿಸ್ತೀನಿ ಸ್ಕ್ಯಾಮ್ ಯಾವ ಥರ ಆಗುತ್ತೆ Rapido ದಲ್ಲಿ. ಇದು ಎಲ್ಲರಿಗೂ ಆಗುತ್ತೆ, ಇದು ನಮಗೆ ಅಂತಲ್ಲ, ಆಟೋ ಡ್ರೈವರ್ಗೆ ಅಂತಲ್ಲ, ಬೈಕ್ ಟ್ಯಾಕ್ಸಿ ಅವ್ರಿಗೆ ಮತ್ತು ಈ zomato swiggy ಅವ್ರಿಗೆ ಫುಡ್ ಕೊಡಿ, ಒಂದು ಎಕ್ಸ್ಟ್ರಾ ಹಾಕ್ತೀನಿ ಅಮೌಂಟು, ಸ್ವಲ್ಪ ಪೇ ಮಾಡಿಬಿಡಿ, ಬೇರೆ ನಂಬರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬುಕ್ ಮಾಡೋರು ಇದ್ದಾರೆ. ತುಂಬ ನಡೀತೈತೆ ಈ ಥರ. ನಾವು ನಮ್ಮ ಕಷ್ಟ ಅಂತ ನಾವು ಎಷ್ಟು ನಿಯತ್ತಾಗಿ ದುಡಿದ್ರು ಕೂಡ ಈ ನನ್ನ ಮಕ್ಕಳು ನಮ್ಮನ್ನಂತೂ ಬಿಡ್ತಾ ಇಲ್ಲ. ಯಾವುದಾದ್ರೂ ಒಂದು ನೆಪ ಇಟ್ಕೊಂಡು ನಮಗೆ ಲೂಟಿ ಮಾಡ್ತಾನೆ ಇದ್ದಾರೆ. ಸೊ ಇವರು ಯಾವುದೇ ಥರ ಪರ್ಸ್ನಲ್ ನಂಬರ್ ಇಟ್ಕೊಂಡೇ ಫೋನ್ ಮಾಡಿದ್ದಾರೆ, ಯಾವುದೇ ಥರ ಬೇರೆ ಕಂಪ್ನಿ ನಂಬರ್ ಇಟ್ಕೊಂಡು ಫೋನ್ ಮಾಡಿಲ್ಲ. ಕರೆಕ್ಟಾಗಿ ನಂಬರ್ ಪ್ರಕಾರನೇ ಫೋನ್ ಹೋಗ್ತೈತೆ. ನಾನು ಒಂದು ಹತ್ತು ಸಲ ಫೋನ್ ಮಾಡಿದೆ, ಕನೆಕ್ಟ್ ಆಯಿತು, ಆದರೂ ಪಿಕ್ ಮಾಡಿರ್ಲಿಲ್ಲ. ಸೊ ನಿಮ್ಮ ಮುಂದೆನೇ ಇವಾಗ ಫೋನ್ ಮಾಡಿ ಅವ್ರು ಏನು ಮಾತಾಡ್ತಾರೆ, ಏನು ಹೇಳ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವು ಆಲ್ಮೋಸ್ಟ್ ಇವರು ನಮ್ಮ ಕನ್ನಡದವರಲ್ಲ, ಬರೀ ಹಿಂದಿಯವರೇ. ಬೆಂಗಳೂರಲ್ಲೇ ನೀವೇ ನೋಡ್ಬೋದು ಕನ್ನಡದವ್ರು ಎಷ್ಟು ಮಾತಾಡ್ತಾರೆ. ನಮ್ಮ ಆಟೋ ಆಟೋದಲ್ಲಿ ಹತ್ತೋರು ಆಲ್ಮೋಸ್ಟ್ ನೂರಕ್ಕೆ ನೂರಕ್ಕೆ ಒಂದು ಹತ್ತು ಪರ್ಸೆಂಟ್ ಮಾತ್ರ ಕನ್ನಡದವ್ರು ಸಿಗ್ತಾರೆ ಅಷ್ಟೇ, ಬಾಕಿಯವ್ರು ಎಲ್ಲರೂ ಹಿಂದಿಯವರೇ. ಸೊ ಈ ಹಿಂದಿಯವ್ರ ಹಾವಳಿ ತುಂಬಾ ಜಾಸ್ತಿ ಆಗ್ಬಿಟ್ಟೈತೆ ಬೆಂಗಳೂರಲ್ಲಿ. ಇದನ್ನೇ ಅವ್ರು ಅಡ್ವಾಂಟೇಜ್ ಆಗಿ ತಗೊಂಡು ಇವಾಗ ಸ್ಕ್ಯಾಮ್ ಗಿಮ್ ಎಲ್ಲ ಮಾಡಕ್ ಶುರು ಮಾಡ್ತಾ ಇದ್ದಾರೆ. ಅವ್ರು ಎಲ್ಲೆಲ್ಲಿಂದನೋ ಬುಕ್ ಮಾಡ್ತಾರೆ. ಈ ಬುಕ್ಕಿಂಗ್ ಯಾವ ರೀತಿ ಬೀಳುತ್ತೆ ಅಂದ್ರೆ, Rapido ದಲ್ಲಿ ಪೆಟ್ ಅಂತ ಬರುತ್ತೆ, ಅದಕ್ಕೆ ಸಪ್ರೇಟು ಎಕ್ಸ್ಟ್ರಾ ಇನ್ಸೆಂಟಿವ್ ಐವತ್ತು ರೂಪಾಯಿ ಕೊಡ್ತಾರೆ ಒಂದು ಆರ್ಡರ್ಗೆ ಮಿನಿಮಮ್ಗೆ. ಆ ಐವತ್ತು ರೂಪಾಯಿ ಆಸೆ ಆಸೆಗೋಸ್ಕರ ನಾವು ಏನು ಮಾಡ್ತೀವಿ, ಪೆಟ್ಟಲ್ಲ ಚಿಕ್ಕದು ನಾಯಿ ಮರಿ ಬೆಕ್ ಮರಿ ಏನೋ ಒಂದು ಹಾಕೊಂಡು ಹೋಗ್ತಾರೆ, ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಅಂತ ಆಸೆಲಿ ಬರ್ತೀವಿ ನಾವು. ಸೊ ನಮಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ ಅಲ್ಲಿ ಏನು ನಡೀತಾ ಇದೆ ಅಂತ. ಕೆಲವರು ಪಾಪ ಏನು ಮಾಡ್ತಾರೆ ಅಂದರೆ ಸಡನ್ ಆಗಿ ಅಮೌಂಟ್ನ ಪೇ ಮಾಡಿಬಿಡ್ತಾರೆ. ಸೊ ನಾನು ಆ ಥರ ಮಾಡಲಿಲ್ಲ, ಇದು ಸ್ಕ್ಯಾಮ್ ಅಂತ ಗೊತ್ತಾಗಿ ಫೋನ್ ಕಟ್ ಮಾಡಿ ಇವಾಗ ನಿಮ್ಮ ಮುಂದೆನೇ ಫೋನ್ ಮಾಡ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ನಾನು ಒಂದು ಐದಾರು ಸಲ ಮಾಡಿದ್ದೀನಿ, ಅವರೊಂದು ಎರಡು ಸಲ ಮಾಡಿದ್ದಾರೆ, ಒಂದು ಎರಡು ಸಲ ಮಿಸ್ ಕಾಲ್ ಕೊಟ್ಟಿದ್ದಾರೆ ನಾನು ಮಾಡಲಿ ಅಂತ. ಸೊ ನಿಮ್ಮ ಮುಂದೆನೇ ಕಾಲ್ ಮಾಡ್ತಾ ಇದ್ದೀನಿ ನೋಡಿ.
The person you have called is speaking to someone else. You can wait or call again later. आपने जिस व्यक्ति को कॉल किया है वो अन्य कॉल पर व्यस्त।
है। कृपया प्रतीक्षा करें या कुछ समय पश्चात प्रयास करें।
ವೇಟಿಂಗ್ ಬರ್ತೈತೆ, ನೋಡೋಣ ಪಿಕ್ ಮಾಡ್ತಾರೆ.
The person you have called is speaking to someone else. You can wait or call again later. आपने जिस व्यक्ति को कॉल किया है वो अन्य कॉल पर व्यस्त है। कृपया प्रतीक्षा करें या कुछ।
हेलो।
ಹಲೋ,
हाँ भैया।
ಹಾಂ ಸರ್, ನೀವು ಕಳಿಸಿದ್ರಲ್ಲ ದುಡ್ಡು, Rapido ಆರ್ಡ್ರ್ ಆಟೋಮೆಟಿಕ್ ಕ್ಯಾನ್ಸಲ್ ಆಯಿತು.
हाँ ना, मैं नंबर बोल रहा हूँ मेरा, फाइव थाउजेंड डला दो। Eight triple zero.
वो Order automatic cancel हो गया, मैं कैंसिल नहीं किया। वो तुम तुम्हारा लड़का और तुम कोई भी पैसा भेजा था five thousand three hundred rupees, वो क्या करना है अभी?
मैं नंबर मैं नंबर बोल रहा हूँ, इस पे डला दो आप।
वो अब कितना भेजना है भैया? मैं ऑर्डर तो कैंसिल हो गया ना, वो अभी मुझे फाइव थाउजेंड थ्री हंड्रेड मिला है, मैं कितना रख लेना है, आपको कितना भेजना है?
हाँ, फाइव थाउजेंड भेज दो। एट ट्रिपल जीरो फोन पे ओपन करो।
फोन पे अभी ओपन करना है, तुम स्कैनर भेजोगे?
नहीं नहीं, मैं आपको नंबर बोल रहा हूँ, इस पे डला दो आप। Eight triple zero.
एक मिनट है, फोन पे नहीं है भैया मेरा, गूगल पे है।
हाँ, गूगल पे ओपन कर लो।
हाँ भैया, गूगल पे ओपन किया।
हाँ, eight triple zero
Eight triple zero
six four
six four
five six
five six
one three.
one three.
क्या है हमारा इस पर?
वो मेडिकल शॉप आ रहा है,
हाँ, इससे पहले ना एक बार वन वन थाउजेंड डाल दो, मैं कंफर्म करा लूंगा।
ಒನ್ ತೌಸಂಡ್ डालना है।
हाँ।
ಮ್ಯೂಟ್ ಮಾಡಿದ್ದೀನಿ ಇವಾಗ ನೋಡ್ರಿ, ಕನ್ಫರ್ಮ್ ಮಾಡ್ಕೊಳಕ್ಕೆ ಸುಮ್ಮನೆ ನಾನು ಹಾಕ್ತೀನೋ ಇಲ್ವೋ ಅಂತ ಟ್ರೈ ಮಾಡಕ್ಕೆ ಒನ್ ತೌಸಂಡ್ ಹಾಕಿ ಅಂತ ಹೇಳ್ತಾ ಇದ್ದಾರೆ.
हेलो
ನಮ್ಮ ಅಕೌಂಟಲ್ಲಿ ದುಡ್ಡು ಐತೋ ಇಲ್ವೋ ಅಂತ ತಿಳ್ಕೊಳಕ್ಕೆ.
भैया,
हाँ भैया, एक मिनट कर रहा हूँ,
और पहले वन थाउजेंड डाल दो, मैं कंफर्म हो रहा नहीं हो रहा भाई?
एक मिनट भैया, वो कर रहा हूँ, पिन डाल रहा हूँ।
अच्छा,
वो भैया ये नंबर पे नहीं हो रहा है, नहीं जा रहा है वो, दूसरा नंबर बोलोगे?
स्क्रीन शॉट डालना, क्या प्रॉब्लम हो रहा?
वो कुछ टेक्निकल इशू दिखा रहा है, नहीं सेंड हो रहा है, अमाउंट नहीं सेंड हो रहा है।
अच्छा, दूसरा नंबर बोलता हूँ, एक बार उस पर ट्राई कर लो भैया। नाइन एट
एक मिनट भैया,
नाइन एट।
एक मिनट एक मिनट।
बताइए और एक number nine eight
One three
one three
zero three
zero three
four seven double three.
four seven double three.
हाँ, क्या नाम आ रहा है इसमें?
ये मुश्ताक आ रहा है।
हाँ, इस पे डालना एक बार एक हजार रुपये।
पहले हजार डालो।
हाँ भैया,
नहीं पहले क्या हजार, पाँच हजार एक ही बार डाल देता हूँ ना।
नहीं एक बार हजार डाल दो ना, मुश्ताक से मैं कंफर्म करा लेगा हजार आया नहीं आया।
एक मिनट है। ओ डाला हो भैया, देखो चेक करो।
हो गया।
हाँ एक बार एक बार चेक करो, हो गया क्या?
फोर थाउजेंड और डाल दो।
फोर थाउजेंड डाल दो।
हाँ।
हाँ एक मिनट ऐसा ही रुको। वो भैया उस पे फोर थाउजेंड नहीं दिखा रहा है, थ्री थाउजेंड नाइन हंड्रेड पैसा अकाउंट पे है दिखा रहा है।
अच्छा अच्छा, वही डाल दो, ठीक है।
पर तुम भेजे है क्या अकाउंट पे? मुझे नहीं दिख रहा है इधर, वो ट्रांजैक्शन नहीं दिख रहा है,
अच्छा अच्छा, नहीं दिख रहा।
नहीं दिख रहा है भैया। दूसरा अकाउंट पे डाला है मेरा।
अच्छा, स्क्रीन शॉट डालना एक बार मेरे को।
स्क्रीनशॉट डालना। आपका व्हाट्सएप नंबर क्या है,
यही है मेरा व्हाट्सएप नंबर।
कौन सा है भैया?
ये देखो, seven eight nine two
ये ये सेवन एट नाइन टू ये मेरा नंबर है ना?
one six one three two four. इसमें मैं आपको ना व्हाट्सएप में हाई मैसेज चला रहा हूँ, ठीक है।
आई मैसेज बोलो एक बार, देख रहा हूँ, एक देख रहा हूँ, आपको स्क्रीनशॉट भेजता हूँ। आपका ये है ना nine seven two nine three six three nine seven two, वो कौन सा नंबर है?
हाई, हाँ देखो, हाई मैसेज डाला मैं व्हाट्सएप में, देखो चेक करो।
ये तुम्हारा नंबर है nine seven two nine three six three nine seven two.
हाँ हाँ हाँ,
मुझे तो पैसा इधर आप स्क्रीनशॉट भेजो ना, भेज लिया ना आप, मुझे भेजा ना वो स्क्रीनशॉट भेजो एक बार देखता हूँ।
तुम स्क्रीन शॉट भेजो ना, तुमने भेजा।
हाँ हाँ मैं ಕಟ್ ಮಾಡುತ್ತಾ ಮತ್ತೆ ಮಾಡ್ತೀನಿ
हाँ
भैया।
हाँ।
आ, मैं ना अभी पुलिस स्टेशन में हूँ, सब इंस्पेक्टर का पास एक बार फोन दे रहा हूँ, आप बात कर ली. ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀನಿ ಅಂತ ಹೇಳಿದ ತಕ್ಷಣನೇ ಫೋನ್ ಕಟ್ ಮಾಡಿದ್ದಾನೆ. ಮೊದಲು ಸಾವಿರ ರೂಪಾಯಿ ಹಾಕಿ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಐದು ಸಾವಿರ, ಇನ್ನೊಂದು ನಾಲ್ಕು ಸಾವಿರ ಹೋಯ್ತು ಅಂದ್ರೆ ಅದನ್ನು ಹಾಕೊಂಡು ಫ್ರಾಡ್ ಮಾಡಕ್ ನೋಡಿದ್ರು. ಸೊ ನಾನು ಅಮೌಂಟ್ ಹಾಕ್ನಿಲ್ಲ, ಪೊಲೀಸ್ ಸ್ಟೇಷನ್ ಇಲ್ಲಿ ಇದ್ದೀನಿ, ಸಬ್ ಸಬ್ ಇನ್ಸ್ಪೆಕ್ಟರ್ ಕೈಲಿ ಕೊಡ್ತೀನಿ ಫೋನ್ ಅಂತ ಹೇಳಿದ ತಕ್ಷಣನೇ ಫೋನ್ ಕಟ್ ಮಾಡ್ಬಿಟ್ಟ. ಮತ್ತೆ ಇನ್ನೊಂದ್ಸಲ ಮಾಡ್ತೀನಿ ಇರ್ರಿ, ನೋಡೋಣ ಏನು ಹೇಳ್ತಾನೆ.
The number you have dialed is currently busy. Please
busy ಬರ್ತಾ ಇದೆ.
currently busy. Please try later.
ನಂಬರ್ನ ಬ್ಲ್ಯಾಕ್ List ಹಾಕಿದ್ದಾರೆ. ಇಷ್ಟೇ, ನಮ್ಮ ಹತ್ರ ಅಮೌಂಟ್ ಇದ್ರೆ ಕಳ್ಸಿಸ್ಕೋತಾರೆ, ಆಮೇಲೆ ಇವರು ನಮ್ಮ ನಂಬರ್ನ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಹಾಕಿ ಬಿಸಾಕ್ತಾರೆ.
आपके द्वारा डायल किया गया नंबर अभी व्यस्त।
ಸೊ ಎಲ್ಲರೂ ಈ ಸ್ಕ್ಯಾಮಿಂದ ಅಲರ್ಟ್ ಆಗಿರಿ. ದಯವಿಟ್ಟು ಯಾರು ನಿಮ್ ನಿಮ್ ದುಡ್ಡುಗಳನ್ನ ಕಳ್ಕೊಬೇಡ್ರಿ. ತುಂಬಾ ಜನ ಕಳ್ಕೊಂಡಿರ್ತಾರೆ ಆಲ್ರೆಡಿ. ಅವ್ರಿಗೆಲ್ಲ ತಿಳಿಸ್ಕೊಡ್ರಿ. ನಿಮ್ಮ ಆಟೋ ಡ್ರೈವರ್ಗಳು ಸ್ವಿಗ್ಗಿ, ಝೊಮ್ಯಾಟೊ ಮತ್ತೆ Rapido ಟ್ಯಾಕ್ಸಿ, ಊಬರ್ ಟ್ಯಾಕ್ಸಿ ಅಂತ ಏನೇನೋ ಬಂದೈತೆ. ಇವ್ರಿಗೆಲ್ಲ ಒಳ್ಳೆ ದುಡ್ಡು ಮಾಡೋಕ್ಕೆ ಮನೇಲೇ ಕುತ್ಕೊಂಡು ಐದು ಸಾವಿರ ಹತ್ತು ಸಾವಿರ ಸಿಂಪಲಾಗಿ ಮಾಡ್ಕೊಬಿಡ್ತಾರೆ. ನಾವು ಕಷ್ಟಪಟ್ಟು ದುಡಿಯೋದೆಲ್ಲ ಈ ನನ್ನ ಮಕ್ಕಳು ತಿಂದಾಕ್ತಾರೆ. ದಯವಿಟ್ಟು ಈ ಸ್ಕ್ಯಾಮಿಂದ ದೂರ ಇರಿ. ನೀವು ದುಡ್ದಿದ್ದ ಅಮೌಂಟ್ನ ನೀವೇ ಮನೆಗೆ ತಗೊಂಡೋಗಿ. ಯಾವುದೇ ಥರ ಈ ಥರ ಐದು ಸಾವಿರ ಹತ್ತು ಸಾವಿರ ಅಮೌಂಟ್ ಹಾಕಿ ಅಂತ ಹೇಳ್ತಾರೆ ಅಂಥವ್ರಿಗೆ ಒಂದು ಫೋನ್ ಕಟ್ ಮಾಡಿಬಿಟ್ಟು ಎರಡು ನಿಮಿಷ ಯೋಚನೆ ಮಾಡಿ, ಇಲ್ಲ ನಿಮ್ಗೆ ಗೊತ್ತಿರೋ ಯಾರಿಗಾದ್ರೂ ಫೋನ್ ಮಾಡಿ ತಿಳ್ಕೊಳ್ರಿ, ಈ ಥರ ಹೇಳ್ತಾ ಇದ್ದಾರೆ ಏನು ಮಾಡಲಿ ಅಂತ. ಹಂಗಾಗಿಲ್ಲ ಅಂತಂದರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಯಾವುದಿದೆಯೋ ಅವ್ರಿಗೆ ಕಂಪ್ಲೇಂಟ್ ಕೊಡ್ರಿ. ಸೊ ನಾನು ಇವಾಗ ಇವರು ಮಾತಾಡಿರೋ ರೆಕಾರ್ಡಿಂಗು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ, ಇವ್ರು ಏನು ಹೇಳಿದ್ದಾರೆ ಅಂತೆಲ್ಲ. ಸೊ ಇದನ್ನು ತೊಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀನಿ. ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋ ಇವಾಗ ಅಪ್ಲೋಡ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.
ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much.